ಹಲೋ ನಮಸ್ಕಾರ, ನಾನು ನಿಮ್ಮ Rakshith Shedimane. ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಪುನಃ ಹೊಳಿ ಬದಿ ಬಂದಿದ್ದಿ. ನೀರೆಲ್ಲ ಕ್ಲೀನ್ ಆಯಿತು, ಮಳೆ ಇರಲಿಲ್ಲ ನಿನ್ನೆ ಮೊನ್ನೆ ಎಲ್ಲ ಮಳೆ ಇರಲ್ಲ, ಸ್ವಲ್ಪ ಕೆಸರೆಲ್ಲ ಕಮ್ಮಿ ಇತ್ತು, ಕ್ಲೀನ್ ಆಯ್ತು ಮಾತ್ರ. ತೋರಿಸ್ತಿ ಕಾಣಿ ನಿಮ್ಗೊಂದ್ಸಲ ಹೊಳಿ. ಒಳ್ಳೆ ಬಿಸಿಲು ಬಂದಿತ್ತು ಇವತ್ತು. ಮೊನ್ನೆ ಕೆಸರು ರಾಶಿ, ಒಳ್ಳೆ ಕ್ಲೀನ್ ಆಯ್ತು ಕಾಣ್. ಮಧ್ಯಾಹ್ನ ಆರು ಸಾನಕ್ಕೆ ಬಪ್ಪದು ಒಂದು ಹೊಳಿಂದ ಆಚೆಗಪ್ಪ. ನೀನು ಕಟ್ಟು ತೊಳೆದೋ ಇಲ್ಲ ಮಾರ್ರೆ. ಈ ಸೈಡ್ ಜಾಸ್ತಿ ಡೌನ್ ಆಯ್ತು, ಈ ಸೈಡ್ ಇರಲಿಲ್ಲ ಮಾರ್ರೆ ಮೊದಲು. ನೀರು ಮಾತ್ರ ನೀರು, ಹೊಳಿ ಅಂದ್ರೆ ಹೊಳಿ. ಈ ಬದಿ ಈ ವರ್ಷ ಜಾಸ್ತಿ ಹೋಯ್ತು ಮಾರ್ರೆ, ತೋಟದ ಸೈಡ್ ಹೋಯ್ತು. ಕಟ್ಟಿ ಹಾಕೋದು ಇಲ್ಲ ಇತ್ತು ಇಲ್ಲಿ. ಒಳ್ಳೆ ಬಿಸಿಲಿತ್ತಪ್ಪ ಇವತ್ತು ಸಾಯಂಕಾಲ ಮಧ್ಯಾಹ್ನ ಆರೆ ಒಂದು ಸ್ನಾನ ಮಾಡು ಪರ್ಕ್. ನೀರು ಕ್ಲೀನ್ ಇತ್ತಲ್ಲ, ಒಳ್ಳೆ ಆಯ್ತು. ಇವತ್ತು ಆದಿತ್ಯರೊಂದು ಬೇಗ ಎದ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ಎಣ್ಸ್ಕೊಂಡಿದ್ವಿ. ಮೂರ್ನಾಲ್ಕು ದಿನ ಆಯ್ತು ಯಾವ್ದು ವಿಡಿಯೋ ಹಾಕಲ್ಲ. ಒಂದು ವಿಡಿಯೋ ಮಾಡೋ ಒಂದು ಸೀದಾ ಹೊಳಿ ಬದಿ ಬಂದ್ವಿ. ಜಾರತ್ತು ಮತ್ತೆ ಹೆದ್ರಿಕೆ. ಒಳ್ಳೆ ಪ್ಲೇಸ್ ಮಾತ್ರ ಸ್ನಾನ ಮಾಡು ಲಾಯ್ಕ್ ಆಗ್ತದೆ. ನೀರು ಹಾಗೆ ಕ್ಲೀನ್ ಆಯ್ತು. ಇದು ವಯಸ್ಸಕ್ಕದಂಗೆ ಹೆಂಗಿತ್ತು ಒಂದೊಂದು ಪೊಟ ಹಾಕ್ತಿ ಕಾಣಿ ಅಕ್ಕ. ಈಗ ಮಳೆಗಾಲದಂಗೆ ಹೆಂಗಿತ್ತು ಕಾಣಿ, ವಯಸ್ಸಕ್ಕದಂಗೆ ನೀರು ಇಪ್ಪದಿಲ್ಲ. ಇಲ್ಲ ಜಾರ್ ಬಂಡಿ ಕಾಣಂಗಿತ್ತು, ನಾವು ಜಾರುದಿದ್ರೆ ಮೊದ್ಲು. ಇಲ್ಲ ಬಟ್ಟೆ ಒಣಸುಗೆಲ್ಲ ಲಾಯ್ಕತ್ತು ಹೊಳಿ ಬಂದ್ರೆ. ಅಲ್ಲೂ ಒಗ್ದು ಹಾಕುದಿಲ್ಲ, ಒಣಸುದು. ಕೆಪ್ಪಿಗೆ ಹೊಡಿತಪ್ಪ ಬಿಸಿಲು. ಇದ್ರಂಗೆಲ್ಲ ಜಾರ್ತಿದ್ದಿತ್ತಪ್ಪ ಮೊದ್ಲು, ಇದ್ರಂಗೇನು ಒಳ್ಳೆ ಜಾರ್ತಿದ್ದಿ, ಜಾರುದಿಲ್ಲ ಚಪ್ಪಲ್ ಜಾರುದಿಲ್ಲ, ಚಪ್ಪಲ್ ಜಾರುದಿಲ್ಲ ಮರೆ.
ಅದ್ರಂಗ ಒಂದು ಮೀನಿತ್ತು, ಇಲ್ಲೆಲ್ಲ ಓಡತ್ ಕಣಿ, ತೋರುತ್ತಾ? ಇದು ಸೂರ್ಯನ ಬೆಳಕಿ ತೋರುದಿಲ್ಲ ಅಂತ ತೋರುದಿಲ್ಲ. ಓ ಇಲ್ಲಿಂದ ಬೊಳಕ ಬಾಪಕ್ ಲಾಯ್ಕತ್ ಓಲ್ ಕೂಕೊಂಡ್ರೆ ಸರ್ ಸ್ವಯಂ ಅಲ್ಲಿವರೆಗೆ ಹೊತ್ತು, ಓ ಅಲ್ಲಿವರೆಗೆ ಹೊತ್ತು ಆಯ್ತಾ. ಒಳ್ಳೊಳ್ಳೆ ಪ್ಲೇಸ್ ಎಲ್ಲ ಇತ್ತು. ಯಾರಿದ್ರಿ ಅಡಿ ಯಾರಿದ್ರು ತೋರುದಿಲ್ಲಲ್ಲ. ಯಪ್ಪ ಜಾರತ್ ಮಾರೆ, ಇದ್ರ ಬೋಳ್ ಮಂಡಿ ಒಡೆದು ಪ್ಲೇಸ್. ಓ ಇಲ್ಲಿ ಒಂದ್ ಕೂಕಂ, ಓ ಇಲ್ಲಿ ಕೂಕಂಡ್ರೆ ಸೈ ಯಾಕಂದ್ರೆ ಹೋಗ್ತಾ ಇರುತ್ತೆ ಮಾತ್ರ. ನೀರಂಗೆಲ್ಲ ಕಲ್ಲೆಲ್ಲ ಇರುತ್ತೆ ಅಡಿಯಲ್ಲಿ, ಹೆದ್ರಿಕೆ ಆಯ್ತು ಓಡಿದ್ದೆ ಬೆಳಗ್ಗೆ ಎರ್ಚ್ಕೊಂಡು ಹೋಗ್ತದೆ. ಹೋಪದೆ ಹೆಂಗ್ ಮರ ಆಚೆಗೆ ಅಪ್ಪಕ್ ಬಂದಿದ್ದೀಗ ಡೌನ್ ಇತ್ತು, ಗೊತ್ತಾಗ್ತಿಲ್ಲ. ಒಳ್ಳಿ ಒಳ್ಳಿ ಇದೆಯಾ? ಒಳ್ಳಿ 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 ನಮ್ಮ ಒಳ್ಳಿಗೆ ಆತಿಲ್ಲ ಮರ. ಹಾವು ಮಾರ ಕಾಲಡಿ ಸುತ್ತ ಇಲ್ಲೆಲ್ಲ ಹೋಯ್ತು. ಹಾವು ಸುದ್ದಿ ಮಾತಾಡ್ದೆ ಸೈ ಹಾವೇ ಬಂತು. ಫಸ್ಟಿಗೆ ಸ್ನಾನ ಮಾಡು ಬರ್ತಿದ್ ನಾವಿಲ್ಲಿ. ಇಲ್ಲಿ ಮೊದ್ಲು ಡೀಪ್ ಇದ್ದಿತ್ತು, ಇಲ್ಲೂ ಕಟ್ ಹಾಕ್ತಿದ್ರು ಒಂದ್ ಇಲ್ಲಿ ಇಲ್ಲೊಂದು ಹಿಂಗ್ ಅಡ್ಡ ಕಟ್ ಹಾಕ್ತಿದ್ರು. ನಾವು ಅಜ್ಜನೊಟ್ಟಿಗೆಲ್ಲ ಇಲ್ಲಿಗೆ ಸ್ನಾನಕ್ಕೆ ಬರ್ತಿದ್ವಿ. ಆಗಳಿಗೆ ಸಣ್ಣಕ್ಕಿದ್ದಿತ್ತಲ್ಲ, ಇದೇ ಗುಂಡಿ ಬಂಗ ಆಯ್ತಿದ್ದಿತ್ತು.
ಮಳಿ ಇಲ್ಲಲ್ಲ, ನೀರ್ ಕ್ಲೀನ್ ಇತ್ತು ಹಂಗೆ. ಈ ವರ್ಷ ಮುಗುದ್ರೊಳಗೆ ಒಂದ್ ಸಾವಿರ ಸಬ್ಸ್ಕ್ರೈಬರ್ ಹತ್ರ ಗೊತ್ತಿಲ್ಲ. ಈಗ ಸ್ವಲ್ಪ ಜನ ಇದ್ರೆ ಯಾರೆಲ್ಲ ಕಾಣ್ತಾರೆ ಯಾರು ಬಿಡ್ತಾರೆ ಗೊತ್ತಿಲ್ಲ. ಓ ತೋಡಂಗ್ ಹೊರ ಸೀದಾ ಕೆರೆಗೆ ಕೆರೆಗೆ ಹೋತಿದ್ವಿ ಸಾನಕ್ಕೆ. ಓಲೊಂದ್ ಮುಂದೊಂದ್ ಜಾಗ ಐತೆ, ತೋರಿಸ್ತಿ ಕಾಣಿ. ಒಳ್ಳೆ ಒಳ್ಳೆ ನೀರ್, ಅದು ಒಳ್ಳೆ ಸುಳಿ ಬಂದಂಗ ಆತ್ ಮಾರ್ರೆ, ಸುಳಿ ಬಂದಂಗ ಸ್ನಾನ ಮಾಡೋಕ್ ಒಳ್ಳೆ ಆತ್. ಇಲ್ಲೇ ಬಂತು ಸಂಕದ ಹತ್ರ. ಮಳಿ ಆದಂಗ ಇತ್ತಪ್ಪ ಬರ್ತೇನೆ ತೋರಿಸ್ತಿ ಕಾಣಿ. ನಿಮ್ಗೆ ಗೋಲ್ ಚೂರು ಮುಂದಿತ್ತು, ಮುಂದೆ ಹೋಯ್ತು ಓಲಿ ಒಳ್ಳೆ ಪ್ಲೇಸ್. ಈಗ ಆಚೆ ಪಾಪ ಇಲ್ಲಿ ಗೊತ್ತಿಲ್ಲ, ಸೈಡ್ ಪಾಪ ಹತ್ತಿದ್ದಿತ್ತು ಸಂಕಿಗ ಮತ್ತೆ ಇಲ್ಲ. ನಾವು ಮೊದ್ಲೆಲ್ಲ ಬಟ್ಟೆ ಹೋಗಿಲ್ಲೇ ಬರ್ತಿದ್ವಿ. ಈಗ ಎಲ್ಲ ಯಾರು ಬತ್ ಹೊಳೆ ಬದಿ, ಮನೆ ಬದಿ ಇರ್ತಿಲ್ಲ, ಇನ್ನು ಹೊಳೆ ಬದಿ ಹೋಗೋದು ಪುರ್ಸೊತ್ತಿಲ್ಲ. ಒಳ್ಳೆ ಹತ್ತಿದ್ವಿ. ಇದ್ರಂಗೆ ಡೀಪ್ ಇಲ್ಲ, ಅಡಿಯೆಲ್ಲ ಫುಲ್ ಅರಿಕಲ್, ಕ್ಲೀನ್ ಇರ್ತಲ್ಲ ಆಯ್ತು. ಎಲ್ಲ ಕಸ ನಿಂತ್ಕೊಂಡಿತ್ತಪ್ಪ. ನೀರು ಅಗಲಿ ಆಯ್ತು, ಚಡ್ಡಿ ಪೂರ ಚಂಡಿ ಹತ್ತಿಗೆ. ಇದೊಂದು ಕಾಣಿ ಕಲ್ಸಂಕ ಓ ಇಲ್ಲಿ ಇರ್ತಿದ್ದಿತ್ತು, ಓ ಇದು ಓ ಇದು ಕಲ್ಸಂಕ ಅದು ಜೋರ್ ಮಳಿಗೆ ಮರ ಎಲ್ಲ ಹೊಡೆದು ಕೆಳ ಬಿದ್ದದ್ದು. ಅಲ್ಲಿ ಒಳ್ಳೆ ಜಾರತ್ ಮಾರ. ಈಗ ಹೋಗ್ತಿದ್ವಿ ಸೀದಾ.
ಕೂಕೊಂಡ್ರೆ ಸರ್ ಸಾಯಂಕಾಲ ಆಯ್ತಾಯ್ತು ಅಂದ್ರೆ ಡೀಪ್ ಅಂತ ಇಲ್ಲ ಇದು. ಇಲ್ಲ, ಇದು ಕಬ್ಬಿಣದ ಸಂಕ ನಮ್ಗೆ ಆಚೆ ಈಚೆ ಮಳೆಗಾಲದಾಗ. ಇದು ಆ ಸೈಡ್ ಎಲ್ಲ ಹೋಯ್ತು, ತೋರಿಸ್ತು ತಡಿ ನಿಮ್ಗೆ. ಇದು ಹುಲ್ಲಿನವರು ಆಚೆ ಈಚೆ ಅವ್ರು ಮಾಡದ್ದು ಸಂಕ. ಅವರಿಗೆ ಹುಲ್ಲೆಲ್ಲ ತಕೊಬೇಕು, ಆಚೆ ಈಚೆ ಹೋಯ್ತಲ್ಲ ಮಾಡ. ಮಳೆ ಬಪ್ಪತ್ತು ಇದ್ರ ಮೇಲೆ ಹಾಕಿ ಹೆದ್ರಿಕೆ ಆಪ್ ಮಾರ, ಅಡಿ ನೀರ್ ಕಂಡ್ರೆ ಹೆದ್ರಿಕೆ ಆತಿವಿ. ಎಲ್ಲ ಹೋಯ್ತಿದ್ದು, ಇಸ್ತೋಯ್ತು ಎಲ್ಲ, ಕಲ್ಲೆಲ್ಲ ಇಸ್ತೋಯ್ತು ಈ ಬದಿ ಎಲ್ಲ, ಇಲ್ಲೆಲ್ಲ ಎಂತ ಇಲ್ಲ, ಎಲ್ಲ ಇಸ್ತೋಯ್ತು. ಮುಟ್ಟಪ್ಪ ಸಪೋರ್ಟ್. ಮಳೆ ಆಯ್ತು ಮರ, ಕೊಡಿತಾರಲ್ಲ ಇಲ್ಲ ಈಗ ಆಗ್ಲೇ ಆಯ್ತು. ಈಗ ಬೇಗ ಮನೆ ಹೋಯ್ತು. ಒಳ್ಳೆ ಇಲ್ಲ ಪ್ಲೇಸ್. ಓ ಇದು ಬಾಳಿಗುಂಡಿ ತೋರಿಸ್ತೀನಿ ನಿಮ್ ತಡಿ. ಅದು ಫಸ್ಟ್ ತೋರ್ಸದ್ ನಿಮ್ಗೆ ಅರಿಕಲ್ ಗುಂಡಿ, ಇದು ಬಾಳಿಗುಂಡಿ. ಅದ್ರ ಮೇಲ್ ಹೋದ್ರೆ ಶಿಕೆಬೆಲ್ಲಿ ಗುಂಡಿ. ಎಲ್ಲ ಒಂದೊಂದು ಹೆಸರಿತ್ತಪ್ಪ. ಇದು ಒಳ್ಳೆ ನೀರು ಕ್ಲೀನ್ ಇತ್ತು ಮಾರ್ರೆ, ಇಂಥ ಕ್ಲೀನ್ ನೀರು, ಮೀನು ಮೀನು, ಓ ಮೀನು ಓಡ್ತದ ಓಡ್ತ ನೀರು ಕ್ಲೀನ್ ನೀರು. ವಿಡಿಯೋದಂಗ ಸೈಡಿಗೆ ಸ್ವಲ್ಪ ವೈಟ್ ವೈಟ್ ಅಂತ ಬಂದಂಗೆ ಇತ್ತಲ್ಲ, ಕ್ಯಾಮರಾ ಹೋಯ್ತು ಮಾರೆ, ಹೊಡೆದು ಹೋಯ್ತು. ಹಂಗ ಯಾವ ತರ ತೋರುದು. ಕರ್ಸಿದ್ದು ಮಾರೆ, ಕರ್ಸಿ ಕರ್ಸಿದ್ದು ಎಲ್ಲ ಮುಂದೆ ಹೋಯ್ತು ಮಾರೆ. ಡೀಪ್ ಇತ್ತು, ತೋರುದಿಲ್ಲ. ಇದು ಒಳ್ಳೆ ಡೀಪ್ ಇತ್ತು ಮಾರೆ, ಹೆದರಿಕೆ. ಬೈಕಿಲ್ಲ ನಂಬದಿ ಹೊಳಿ ಆಯ್ತಾಯ್ತು, ಯಾರಿಲ್ಲ, ಒಬ್ಬನೇ ಅಲ್ಲ ಈಗ. ತಮ್ಮ ಎಲ್ಲ ಇದ್ದೀರಿ, ಒಟ್ಟಿಗೆ ಸ್ನಾನಕ್ಕೆ ಬರ್ತೀವಿ. ಅಪ್ಪೋ ಮಳೆ ಆಯ್ತು ಈಗ. ಹೆಂಗಿತ್ತು ನಮ್ಮ ಹೊಳಿ ಬದಿ? ಆಯ್ತಿಲ್ಲ ಹೊಳಿ ಬದಿ ಗುಂಡಿ. ಅಪ್ಪ ಮನೆಗೆ ಹೋತೆ ಮಾರೆ, ಮಳೆ ಬತ್ತು ಕೊಡಿ ಸತ್ಯ ತರಲ್ಲ, ಕೊಡಿ ತಪ್ಪು ನೆನಪಿಲ್ಲ. ಒಳ್ಳೆ ಬಿಸಿಲು ಬಂದು ಮೋಡ ಆಯ್ತು, ಮೊಬೈಲ್ ಎಲ್ಲ ಚಂಡಿ ಆಯ್ತು.
ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ, ಮತ್ತೊಂದು ವಿಡಿಯೋ ಸಿಗ್ತೆ. ಬಾಯ್.